ಎಲ್ಲ ಎಸ್ಪಿಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೇವೆ. ಎಲ್ಲ ಸೀನಿಯರ್ ಆಫೀಸರ್ಸ್ಗೂ ಕೂಡ, ರೆಸ್ಪಾನ್ಸಿಬಲ್ ಸೀನಿಯರ್ ಆಫೀಸರ್ಸು ರೇಂಜಲ್ಲಿರೋರಿಗೆ ಅವ್ರಿಗೆಲ್ರಿಗೂ ಕೂಡ ಈಗಾಗಲೇ ತಿಳಿಸಿದ್ದೇವೆ. ನಿನ್ನೆ ಕೇಂದ್ರ ಸರ್ಕಾರದ ಹೋಮ್ ಮಿನಿಸ್ಟ್ರಿಯಿಂದ ಅಡ್ವೈಸರಿ ಬಂದಿದೆ, ಅದರ ಪ್ರಕಾರ ಮಾಡ್ತಾ ಇದ್ದೇವೆ. ಲಾಂಗ್ ಟರ್ಮ್ ವೀಸಾ ಇರೋರಿಗೆ ಅವರೇ ಎಕ್ಸೆಂಪ್ಷನ್ ಕೊಟ್ಟಂಗೆ ಕಾಣಿಸುತ್ತೆ. ಮತ್ತು ಯಾರಿಗೆ ಟೂರಿಸ್ಟ್ ವೀಸಾ ಅಥವಾ ಆ ರೀತಿ ಒಂದು ಕ್ಯಾಟಗರಿ ಆಫ್ ವೀಸಾಗಳಿರುತ್ತೆ, ಅವರಿಗೆಲ್ಲ ವಾಪಸ್ ಕಳಿಸೋದಕ್ಕೆ ಏನು ಕ್ರಮ ತಗೋಬೇಕೋ ಅದನ್ನೆಲ್ಲ ತಗೊಳ್ತಾ ಇದ್ದೇವೆ.
ನಮ್ಮಲ್ಲಿ ಐಡೆಂಟಿಫೈ ಆಗಿದೆ ಸರ್, ಎಷ್ಟು ಜನ ಇದ್ದಾರೆ ಅಂತ?
ಮಾಡ್ತಾ ಇದ್ದಾರೆ. ನನಗಿನ್ನೂ ಎಕ್ಸಾಕ್ಟ್ ನಂಬರ್ಸ್ ಗೊತ್ತಿಲ್ಲ. ಪ್ರತಿ ಜಿಲ್ಲೆನಲ್ಲೂ ಕೂಡ ನಾವು ಎಸ್ಪಿಗಳಿಗೆ ತಿಳಿಸಿದ್ದೇವೆ. ಆಮೇಲೆ ಇಲ್ಲಿ ನಮ್ಮ ಕೇಂದ್ರದಲ್ಲಿ ಕೂಡ ಮಾಡ್ತಾ ಇದ್ದಾರೆ.
ಇನ್ನೊಂದು ನಿನ್ನೆ
ಅಂದರೆ ಎಜುಕೇಷನ್ ಮಾಡ್ತಿರೋ
ಸ್ಟೂಡೆಂಟ್ ಇದ್ದವರಿಗೂ ಕೂಡ ಕಳಿಸ್ಬೇಕು, ಸ್ಟೂಡೆಂಟ್ ಇದ್ದಗಳಿಗೂ ಕೂಡ ಕಳಿಸ್ಬೇಕಾಗ್ತದೆ. ಯಾಕೆಂದರೆ ಎಕ್ಸೆಂಪ್ಷನ್ ಏನು ಕೊಟ್ಟಂಗೆ ಕಾಣಲಿಲ್ಲ ಅವರು. ಒಂದು ವೇಳೆ ಆ ಥರ ಇದ್ದರೆ ಅದನ್ನು ಎಕ್ಸೆಂಪ್ಟ್ ಮಾಡ್ಬೋದು. ಆದರೆ ಅವರ ಅಡ್ವೈಸರಿನಲ್ಲೇ ಆ ರೀತಿ ಕಾಣ್ತಾ ಇಲ್ಲ.
ಬೇರೆ ಯಾವ ರೀತಿ ಅಲರ್ಟ್ ಆ ರೀತಿ ಏನಾದ್ರು?
ಅಲ್ಲ, ಅದು ಅಲರ್ಟ್ ಕಂಟಿನ್ಯೂಯಸ್ ಆಗಿ ಇದ್ದೇ ಇದೆ. ಆ ಘಟನೆ ಆದಾಗಿಂದನೂ ಕೂಡ ಇಡೀ ದೇಶದಲ್ಲಿ ಅಲರ್ಟು ಎಲ್ಲ ಡಿಜಿಗಳಿಗೂ ತಿಳಿಸಿದ್ದಾರೆ. ಅದು it is an ongoing thing.
Sir, ನಿನ್ನೆ ರಾತ್ರಿ ಲಿಂಗಾಯತರ ಮತ್ತು ಒಕ್ಕಲಿಗರ ಮೀಟಿಂಗು ಶಾಮನೂರು ಶಿವಶಂಕರಪ್ಪ ಅವ್ರ ಮನೇಲಾಗಿದೆ ರೆಸ್ಪೆಕ್ಟ್ ಟು ಕ್ಯಾಸ್ಟ್ ಸೆನ್ಸಸ್ ವಿಚಾರವಾಗಿ ಸರ್.
ಗೊತ್ತಿಲ್ಲ ನನಗೆ, ಏನು ಏನು ಚರ್ಚೆ ಮಾಡಿದಾರೋ ಗೊತ್ತಿಲ್ಲ. ಅವರೇನು ಇನ್ನೂ ಏನು ಯಾವುದೇ ಹೇಳಿಕೆಗಳು ಬಂದಿಲ್ಲಲ್ಲ.
ಸರಿ, ರನ್ಯಾರಾವ್ ಕೇಸಲ್ಲಿ ಸರ್, ಪ್ರೋಟೋಕಾಲ್ ಆಫೀಸರ್ ವಿರುದ್ಧ ಏನಾದರೂ ಕ್ರಮ ಈಗ ಸರ್ಕಾರದ ಮಟ್ಟದಿಂದ ಆಗಿದೆ ಸರ್?
ಇನ್ನೂ ಅದ್ರ ಬಗ್ಗೆ ಏನು ವರದಿ ನನ್ನ ಹತ್ರ ಅಂತೂ ಬಂದಿಲ್ಲ.
ಹಾಂ ಸರ್.
ಚೀಫ್ ಸೆಕ್ರೆಟರಿ ಅವ್ರಿಗೆ ಅವರು ವರದಿ ಕೊಟ್ಟಿದ್ದಾರೆ ಅಂತ ಕೇಳಿದ್ದೇನೆ. ಅದರಲ್ಲಿ ಏನು ರೆಕಮೆಂಡೇಷನ್ಸ್ ಏನು ಬಂದಿರುತ್ತೆ ಅದರ ಪ್ರಕಾರ ಮುಂದುವರಿತವೆ.
ಸರ್, ಇನ್ನೊಂದು, ನೀವು ಈ ಹಿಂದೆ ಹೇಳಿದಂತೆ ರಾಜಕೀಯ ಮಾಡೋದು ಬೇಡ ಈ ವಿಚಾರದಲ್ಲಿ ಅಂತ ಹೇಳಿದ್ರಿ ದೇಶದ ವಿಚಾರ ಬಂದಾಗ. ಆದರೆ ಸರ್ಕಾರದ ಮಟ್ಟದಲ್ಲಿ PM ಅವರು ರಿಸೈನ್ ಮಾಡಬೇಕು ಅನ್ನೋ ಒಂದು ಮಾತು ಬರ್ತಿರೋವಂಥದ್ದು, ರಿಟಾಲಿಯೇಟ್ ಮಾಡೋಂಥ ಸಂದರ್ಭದಲ್ಲಿ ರಾಜೀನಾಮೆ ಕೇಳೋದು ಸರಿ ಅಂತ ಸರ್?
ಇಲ್ಲ, ಯಾರು ಕೇಳಿದ್ದಾರೆ ಗೊತ್ತಿಲ್ಲ ನನಗೆ. ಯಾರು ಕೇಳಿದ್ದಾರೆ?
ಸಂತೋಷ್ ಲಾಡ್ ಅವರು ಸರ್.
ಹಾಂ, ಗೊತ್ತಿಲ್ಲ. ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಏನೋ ಗೊತ್ತಿಲ್ಲ.
One in English, sir. Sir, has the government identified the Pak nationals in the country and in state, sir? What are your
Yesterday, the Ministry of Home Affairs, Government of India, they have issued an advisory to identify and send back the Pakistani nationals. And in that, they also used some categories. Those who are on permanent Pakistani Nationals who have visas, they seems to be have exempted them, but otherwise everybody has to go. So we have issued instructions to all the superintendent of police in districts, identify those category of Pakistani nationals and immediately ask them to leave. So we have issued the advisory accordingly to our SPs. They are doing the job already. And I don't know the exact numbers. We have taken action according to the direction of the government of India.
What if the Pakistani students are studying in Karnataka, sir?
Now they also have to go. They have to go.
After incident, any high alert in the state?
No, alert is already there right from the incident. Nationally, there is a kind of an alert, and we are also following that. We are also looking at various aspects of the direction of the alert.
So one of the ministers from the Karnataka cabinet has demanded that the PM resigns because of the issue that has happened in Pahalgam. So how do you see about that, sir?
Central intelligence failure. Some
No, intelligence failure in the beginning itself, everybody has said. I also said that. But this I no comments.
ಕಲಬುರಗಿಲಿ ಮತ್ತೊಂದು ATM ದರೋಡೆ ಯತ್ನ ನಡೆದಿದೆ, ಫೈರ್ ಮಾಡಿದ್ದಾರೆ ಅವರು.
ಹೌದು, they have caught them. They have come from outside the state.
Kannada.
Kannada ಚಾನಲ್ಲಿಗೆ ತಿರ್ಕೋಬೇಕಾ? ಆಯಿತು. ಕಲಬುರಗಿಯಲ್ಲಿ ಬ್ಯಾಂಕ್ ATM ದರೋಡೆ ಮಾಡೋದಕ್ಕೆ ಬಂದಂಥವ್ರ ಮೇಲೆ ಫೈರ್ ಮಾಡಿ ಅವರಿಗೆ ಹಿಡ್ಕೊಂಡಿದ್ದಾರೆ. ಅವರು ಹೊರ ರಾಜ್ಯದಿಂದ ಬಂದಿದ್ದಾರೆ ಅಂತೇಳಿ ಮೊದಲನೇ ಮಾಹಿತಿ ಸಿಕ್ಕಿದೆ.